ಬಂಧುಗಳೇ, ಒಂದು ಶಾಪದಿಂದ ವಿಮುಕ್ತಿ ಆಗೋದಕ್ಕೆ ಸಂಜೀವಿನಿ ತರ ಕೆಲಸ ಮಾಡುವ ಒಂದು ಅಮೂಲ್ಯವಾದ ವಸ್ತುವನ್ನ ಈ ಮೂವಿಯಲ್ಲಿ ಹುಡುಕ್ತಾ ಹೋಗ್ತಾರೆ. ಅದು ಇವರುಗಳಿಗೆ ಎಲ್ಲಿ ಸಿಗುತ್ತೆ ಅಂತ ಶಾಪನ ಇವರಿಗೆ ಯಾರು ಕೊಟ್ಟಿದ್ದಾರೆ, ಆ ಅಮೂಲ್ಯವಾದ ವಸ್ತು ಇರೋ ದಾರಿ ಎಷ್ಟು ಕಷ್ಟಕರವಾಗಿರುತ್ತೆ ಅನ್ನೋದನ್ನ ನೀವು ತಿಳ್ಕೋಬೇಕಂದ್ರೆ ತಪ್ಪದೆ ಈ ಮೂವಿನ ಕೊನೆ ತನಕ ನೋಡಬೇಕು. ಅಂದ ಹಾಗೆ ನಾವಿವತ್ತು ನೋಡೋ movie Mojin The Treasure Valley ಅಂತ. ಖಂಡಿತವಾಗಿ ಈ ಮೂವಿ ತುಂಬಾ ಥ್ರಿಲ್ಲಿಂಗ್ ಆಗಿರುವಂತಹ ಅಡ್ವೆಂಚರ್ ಡೆಸರ್ಟ್ ಮೂವಿ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಇನ್ನ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಈ ಮೂವಿಯ ಸ್ಟೋರಿ ಹಿಂದೆ ಹೋಗೋಣ. ಕತೆ ಶುರುವಾದಾಗ ಸಾವಿರಾರು ವರ್ಷಗಳ ಹಿಂದೆ ರಾಜ್ಕುಮಾರ್ ಜಿಂಜೋ ತನ್ನ ಜನರನ್ನ ಭಯಪಡಿಸೋದಕ್ಕೆ ಅಂತ ಅತ್ಯಂತ ಕ್ರೂರ ಶಿಕ್ಷೆಗಳನ್ನ ಕ್ರಿಯೇಟ್ ಮಾಡ್ತಾಳೆ. ಈ ರಾಜ್ಕುಮಾರ್ ವಿರುದ್ಧ ಹೋದವರಿಗೆ ಅವರ ಹೆಗಲ ಮೇಲೆ ಒಂದು ಚಿಹ್ನೆಯನ್ನ ಹಾಕ್ತಾ ಇರ್ತಾಳೆ. ಆ ಗುರುತು ಯಾರ ಹೆಗಲ ಮೇಲೆ ಇರುತ್ತೋ ಅವರು ಶಾಪಗ್ರಸ್ತರಾಗಿದ್ದಾರೆ ಅಂತ ಅರ್ಥ. ಇಂಥ ಗುರುತು ಇರೋರು ಜಾಸ್ತಿ ವರ್ಷ ಬದುಕ್ತಾ ಇರ್ಲಿಲ್ಲ. ಇಂಥ ಗುರುತು ಇರೋರು ಏನಾದ್ರೂ ಸತ್ರೆ ಆ ಮುಂದಿನ ಪೀಳಿಗೆಗೆ ಈ ಗುರುತನ್ನ ರವಾನೆ ಮಾಡಲಾಗ್ತಿತ್ತು. ಹಾಗಾಗಿ ಸಾವಿರಾರು ವರ್ಷಗಳ ಹಿಂದ ರಾಜ್ಕುಮಾರಿಯಿಂದ ಶಾಪಗ್ರಸ್ತ ಆದವರು ಅವರ ಶಾಪನ ವಿಮೋಚನೆ ಮಾಡ್ಕೊಳೋದಕ್ಕೆ ಎರಡು ವಸ್ತುಗಳನ್ನ ಹುಡುಕ್ತಾ ಇರ್ತಾರೆ. ಅವು ಏನಂದ್ರೆ ಡ್ರ್ಯಾಗನ್ ಬೋನ್ ಎಲಿಸ್ಟಿಯಲ್ ಸ್ಟೋನ್ ಮತ್ತೆ ಮ್ಯೂಚನ್ ಆರ್ಬ್ ಅಂತ. ಇವೆರಡನ್ನ ಒಟ್ಟಿಗೆ ಸೇರಿಸಿದ್ರೆ ಶಾಪ ವಿಮೋಚನೆ ಆಗುತ್ತೆ ಅನ್ನೋದು ಅಲ್ಲಿನ ಜನರ ನಂಬಿಕೆ ಆಗಿರುತ್ತೆ. ಆದ್ರೆ ಅವುಗಳನ್ನ ಹುಡುಕೋದು ಅಷ್ಟೊಂದು ಸುಲಭ ಅಲ್ಲ. ಯಾಕೆಂದ್ರೆ ಅವುಗಳು ಸ್ವರ್ಗದ ನಿಧಿಗಳಲ್ಲಿ ಒಂದು. ಅವುಗಳು ಇರುವ ಜಾಗದಲ್ಲಿ ವರ್ಣರಂಜಿತವಾದ ಮೋಡಗಳು ಇರುತ್ತವೆ. ಅದು ಒಂದು ಡ್ರ್ಯಾಗನ್ಸ್ ಗಳು ಅಡಗಿರುವಂತಹ ಬೆಟ್ಟ ಆಗಿರುತ್ತೆ. ವಿಚಿತ್ರವಾದ ನೀರಿನ ಗುಹೆಗಳನ್ನು ಹೊಂದಿರುವ ಜಾಗ ಆಗಿರುತ್ತೆ ಅಂತ ಪ್ರೊಫೆಸರ್ ಸೂನ್ ಹೂಬಾಯ್ಗೆ ಹೇಳ್ತಿರ್ತಾರೆ. ಆ ಮಾತನ್ನು ಕೇಳಿ ಹೂಬಾಯ್, ನನಗನ್ಸುತ್ತೆ ಇದೆಲ್ಲ ಕ್ಲೂ ತರ ಕೆಲಸ ಮಾಡುತ್ತೆ ಅಂತ, ಅದರಿಂದ ನಾವು ಇವುಗಳ ಬಗ್ಗೆ ಪೂರ್ತಿಯಾಗಿ ತಿಳ್ಕೋಬೇಕು ಅಂತ ಹೇಳ್ತಾನೆ. ಅದಾದ್ಮೇಲೆ ನಮಗೆ ಫೋರ್ ಟೂತ್ ಮತ್ತು ಫ್ಯಾಟಿನ ತೋರಿಸ್ತಾರೆ. ಅವರು ಕೆಲವು ಜನಗಳಿಗೆ ನಮ್ಮ ಹತ್ರ ಡ್ರ್ಯಾಗನ್ ಬೋನ್ಸ್ ಎಲಿಸ್ಟಿಯಲ್ ಸ್ಟೋನ್ ಇದೆ, ಆದ್ರೆ ನಾವು ನಿಮ್ಗಳಿಗೆ ತೋರಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿರ್ತಾರೆ. ಅದನ್ನ ಕೇಳಿದ ಜನಗಳೆಲ್ಲ ಡ್ರ್ಯಾಗನ್ಗಳು ಇದೆ ಅಂದ್ರೆ ಅವುಗಳನ್ನ ತೋರ್ಸಕ್ಕೆ ನಿಮ್ಗೆ ಏನು ಸಮಸ್ಯೆ, ನೀವು ಸುಳ್ಳು ಹೇಳ್ತಾ ಇದಾರ ಅಂತ ಬೈತಿರ್ತಾರೆ. ಕೈಗೆ ಏನ್ ಸಿಗುತ್ತೋ ಅದನ್ನ ತಗೊಂಡು ಅವ್ರುಗಳಿಗೆ ಎಸಿತಾ ಇರ್ತಾರೆ. ಮಿಸ್ಟರ್ ಝೋಂಗ್ ಬಂದಾಗ ಅವರೆಲ್ಲರೂ ಸೈಲೆಂಟ್ ಆಗಿಬಿಡ್ತಾರೆ. ಮಿಸ್ಟರ್ ಝೋ ಫೋರ್ ಟೂತ್ ಮತ್ತು ಫ್ಯಾಟಿನ್ ಹತ್ರ ಬಂದು ನಿಮ್ ಹೆಗಲ ಮೇಲೆ ಇರೋ ಮಾರ್ಕನ್ನ ಎಲ್ಲರಿಗೂ ತೋರಿಸಿ ಅಂತ ಹೇಳ್ತಾನೆ. ಅದರಿಂದ ಅವರುಗಳು ತಮ್ಮ ಹೆಗಲ ಮೇಲೆ ಇರ್ತಕ್ಕಂಥ ಚಿಹ್ನೆಯನ್ನ ಅವ್ರಿಗೆಲ್ಲರಿಗೂ ತೋರಿಸ್ತಾರೆ. ಅವ್ರುಗಳ ಬೆನ್ಗಳ ಮೇಲೆ ರಾಜ್ಕುಮಾರ್ ಜುನ್ಜೋ ಆಗದಂತ ಚಿಹ್ನೆಗಳು ಇರ್ತವೆ. ಇವರ ಪೂರ್ವಜರು ರಾಜ್ಕುಮಾರಿ ಜುನ್ಜೋ ಶಾಪಕ್ಕೆ ತುತ್ತಾಗಿರ್ತಾರೆ. ಅದು ಅವ್ರುಗಳಿಂದ ಇವ್ರುಗಳವರೆಗೂ ಕಂಟಿನ್ಯೂ ಆಗಿರುತ್ತೆ. ಆ ಗುರುತುಗಳನ್ನ ಮಿಸ್ಟರ್ ಝೋ ಎಲ್ಲರಿಗೂ ತೋರಿಸಿ, ಇದು ಕ್ಯಾನ್ಸರ್ ಇದ್ದಂತೆ, ಈ ಗುರುತುಗಳು ಯಾರ ಮೇಲೆ ಇರುತ್ತೋ ಅವ್ರುಗಳು ನಲವತ್ತು ವರ್ಷಕ್ಕಿಂತ ಜಾಸ್ತಿ ದಿನ ಬದುಕೋಲ್ಲ ಅಂತ ಹೇಳ್ತಾನೆ. ಈ ಹಿಂದೆ ನಡೆದ ಒಂದು ಘಟನೆ ಬಗ್ಗೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಏನಂದ್ರೆ, ಕೆಲವು ಯುವಕರು ಈ ಹಿಂದೆ ಅವರ ಸ್ನೇಹಿತರಿಗೆ ಆದಂತ ಶಾಪವನ್ನ ವಿಮೋಚನೆ ಮಾಡೋದಕ್ಕೆ ಅಂತ ಎಲ್ಲರೂ ಡ್ರ್ಯಾಗನ್ ರೈಡ್ಸ್ ಹತ್ರ ಹೋಗ್ತಾರೆ. ಆದ್ರೆ ಇವರುಗಳು ಅಲ್ಲಿಗೆ ಹೋದ ಕೂಡಲೇ ಕೆಲವು ದೈತ್ಯಕಾರದ ಜೇಡಗಳು ಅವ್ರಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬರ್ತಾವೆ. ಶಾಪಗ್ರಸ್ತ ಆದಂತ ನಾಯಿಗಳು ಕೂಡ ಅವ್ರಗಳ ಮೇಲೆ ಅಟ್ಯಾಕ್ ಮಾಡ್ತಾವೆ. ಅವರ ಸ್ನೇಹಿತರು ಬೇರೆ ಯಾರು ಅಲ್ಲ, ಇವರೇ ಅವರು. ಇವ್ರಗಳ ಜೊತೆ ಒಬ್ಬ ಒಳ್ಳೆ ಪ್ರೊಫೆಸರ್ ಇದ್ರು, ಅವರ ಹೆಸರು ಶಿರ್ಲಿ ಹ್ಯಾಂಗ್ ಅಂತ. ಹಾಗೆ ನನ್ನ ಮಗಳಾದ ಲಾಂಗ್ ಲೀನ್ ಕೂಡ ಇವ್ರುಗಳ ಜೊತೆ ಹೋಗಿದ್ಲು. ಇವ್ರುಗಳೆಲ್ಲ ದೊಡ್ಡ ಅಪಾಯದಿಂದ ಪಾರಾಗಿ ಬಂದಿದ್ದಾರೆ. ನೀವುಗಳು ಏನ್ ಅನ್ಕೊಂಡಿದ್ದೀರಾ? ಡ್ರ್ಯಾಗನ್ ಬೋನ್ ಎಲಿಸ್ಟಿಯಲ್ ಸ್ಟೋನ್ ಮಾರಾಟದ ವಸ್ತು ಅಲ್ಲ, ಅದು ಅನೇಕ ಜೀವಗಳನ್ನು ಉಳಿಸೋ ಸಂಜೀವಿನಿ ಅಂತ ಹೇಳ್ತಾನೆ. ಅದಾದ್ಮೇಲೆ ನಮಗೆ ಮತ್ತೆ ಪ್ರೊಫೆಸರ್ ಸುನ್ ಮತ್ತು ಉಬಾಯನ್ ತೋರಿಸ್ತಾರೆ. ಪ್ರೊಫೆಸರ್ ಸುನ್ ಉಬಾಯಿಗೆ ಇಲ್ಲಿ ಎಂಟು ವಾಕ್ಯಗಳಿವೆ, ಅದರಲ್ಲಿ ನನಗೆ ಐದು ಗೊತ್ತಿದೆ, ಆದ್ರೆ ಇನ್ನು ಮೂರು ಅದು ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾನೆ. ಅವಾಗ ಅಲ್ಲಿಗೆ ಶಿರ್ಲಿ ಬಂದು ನಮಗೆ ಸಹಾಯ ಮಾಡೋದಕ್ಕೆ ಅಂತ ಮಿಸ್ಟರ್ ಝೂಗೆ ಒಬ್ರು ಸಿಕ್ಕಿದ್ದಾರೆ, ಅವರ ಹೆಸರು ಜನ್ ಎಲ್ಲೋ ಅಂತ. ಅವರನ್ನು ಈಗ ಬ್ಲೈಂಡ್ ಚೈನ್ ಅಂತ ಕರೀತಾರೆ. ಮೂವತ್ತು ವರ್ಷಗಳ ಹಿಂದೆ ಅವರು ಟಾಮ್ ಆಫ್ ಎಂಪೀರಿಯನ್ ಇರುವಂತಹ ಯಕ್ಷಿಯಾನ್ ಯುಯಾನ್ ದೇವಸ್ಥಾನಕ್ಕೆ ಕೆಲವು ಜನಗಳನ್ನ ಕರ್ಕೊಂಡು ಹೋಗಿದ್ರು. ಆದ್ರೆ ಅಲ್ಲಿಂದ ಬ್ಲೈಂಡ್ ಚೈನ್ ಮಾತ್ರ ವಾಪಸ್ ಬಂದಿದ್ದಾರೆ. ಅವಾಗ ಅವರು ಅವರ ಕಣ್ಣನ್ನ ಕಳ್ಕೋಬೇಕಾಯ್ತು. ಹಾಗೆ ಅವರು ಸಂಪೂರ್ಣವಾಗಿ ಹುಚ್ಚರಾಗಿ ಬಿಟ್ರು. ಆದ್ರಿಂದ ಅವರನ್ನ ಮಾನಸಿಕ ಹುಚ್ಚ ಆಸ್ಪತ್ರೆಗೆ ಸೇರಿಸಿದ್ದಾರೆ ಅಂತ ಹೇಳ್ತಾರೆ. ಅದರಿಂದ ಅವರೆಲ್ಲರೂ ಮಿಸ್ಟರ್ ಝೂ ಜೊತೆ ಬ್ಲೈಂಡ್ ಜೇನ ಮೀಟ್ ಮಾಡೋದಕ್ಕೆ ಅಂತ ಆಸ್ಪತ್ರೆಗೆ ಹೋಗ್ತಾರೆ. ಸ್ನೇಹಿತರು, ಇವರುಗಳು ಅವರ ಸ್ನೇಹಿತರಾದಂತಹ ಫೋರ್ಟೂತ್ ಮತ್ತು ಪ್ಯಾಟಿನ್ ಇವರಿಗೆ ಶಾಪ ಇರುವ ವಿಮೋಚನೆ ಮಾಡೋದಕ್ಕೆ ಡ್ರ್ಯಾಗನ್ ಬೋನ್ ಎಲಿಸ್ಟೇಮ್ ಸ್ಟೋಮ್ ಅನ್ನ ಹುಡುಕೋದಕ್ಕೆ ಡಿಸೈಡ್ ಮಾಡ್ತಾರೆ. ಅದರಿಂದ ಇವರುಗಳು ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗುತ್ತೆ ಅಂತ ಸರ್ಚ್ ಮಾಡ್ತಿರ್ತಾರೆ. ಅವ್ರುಗಳು ಬ್ಲೈಂಡ್ ಚೈನ್ ಹತ್ರ ಹೋದ್ ಕೂಡ್ಲೆ ಅವ್ರಿಗೆ ಇವ್ರು ಬಂದಿರೋದು ಮೊದ್ಲೇ ಗೊತ್ತಾಗ್ಬಿಡುತ್ತೆ. ಅದರಿಂದ ಅವ್ರುಗಳಿಗೆ ತುಂಬಾನೇ ಆಶ್ಚರ್ಯ ಆಗ್ತಿರುತ್ತೆ. ಇವ್ರಿಗೆ ಕಣ್ ಕಾಣದೇ ಇದ್ರು ನಾವುಗಳು ಇಲ್ಲಿ ಬಂದಿರೋದು ಇವ್ರಿಗೆ ಹೇಗ್ ಗೊತ್ತಾಯ್ತು ಅಂತ. ಅವ್ರುಗಳು ಒಳಗೆ ಹೋದ ತಕ್ಷಣ ಬ್ಲೈಂಡ್ ಚೈನ್ ಶರ್ಲಿ ಮತ್ತು ಹುಬಾಯಿನ ಕೈ ಹಿಡ್ಕೊಂಡು ನಿಮ್ಗಳಿಗೆ ಒಳ್ಳೆ ಭವಿಷ್ಯ ಇದೆ, ನೀವಿಬ್ರು ಮದುವೆ ಆಗಿ ಅಂತ ಹೇಳಿ ನಾ ಸ್ವಲ್ಪ ಶಿರ್ಲಿ ಹತ್ರ ಮಾತಾಡಬೇಕು, ನೀವುಗಳು ಹೊರಗಡೆ ಹೋಗಿ ಅಂತ ಹೇಳ್ತಾಳೆ. ಅದರಿಂದ ಹುಬಾಯ್ ಮತ್ತು ಪ್ರೊಫೆಸರ್ ಸೂನ್ ಕೂಡ ಹೊರಗಡೆ ಬರ್ತಾರೆ. ಆಗ ಶಿರ್ಲಿ ದಕ್ಷಿಣದಲ್ಲಿ ಡ್ರ್ಯಾಗನ್ಸ್ ಗಳು ಅಡಗಿರುವಂತಹ ಬೆಟ್ಟದ ರಹಸ್ಯ ಏನು, ಅಲ್ಲಿಗೆ ಹೋಗೋದಕ್ಕೆ ರಸ್ತೆ ಎಲ್ಲಿದೆ ಅಂತ ಕೇಳ್ತಾಳೆ. ಆದ್ರೆ ಅದಕ್ಕೆ ಬ್ಲೈಂಡ್ ಚೈನ್ ಉತ್ತರ ಕೊಡದೆ ನಿನ್ ಜೊತೆ ಬಂದಂತ ಹುಡುಗ ತುಂಬಾ ಚೆನ್ನಾಗಿದ್ದಾನೆ, ಅವನ್ ಜೊತೆ ಮದುವೆ ಆಗಿ ಒಳ್ಳೆ ಲೈಫ್ ನ ಲೀಡ್ ಮಾಡು ಅಂತ ಹೇಳ್ತಾಳೆ. ಅದರಿಂದ ಶಿರ್ಲಿಗೆ ಕೋಪ ಬಂದು ನಾ ಹೇಳೋ ಮಾತನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಯೂಸನ್ ಆರ್ಬನ ಹೇಗೆ ಕಂಡುಹಿಡಿಯೋದು ಅಂತ ಕೇಳ್ತಾಳೆ. ಅವಾಗ ಬ್ಲೈಂಡ್ ಚೈನ್ ತುಂಬಾ ಕೋಪದಿಂದ ಅದನ್ನ ನಿಮ್ ಕೈಲಿ ಹುಡುಕೋದಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅಲ್ಲಿರುವಂತ ಬೆಟ್ಟ ಗುಡ್ಡಗಳನ್ನ ನಿಮ್ ಕೈಲಿ ದಾಟೋದಕ್ಕೆ ಆಗೋದಿಲ್ಲ. ಆ ಪರ್ವತಗಳು ಮನುಷ್ಯರ ತರ ಜೀವಂತವಾಗಿದ್ದಾವೆ. ಮನುಷ್ಯರ ಜೀವನ ಎಂಬತ್ತು ವರ್ಷ, ಆದ್ರೆ ಆ ಪರ್ವತಗಳು ಸಾವಿರಾರು ವರ್ಷಗಳಿಂದ ಇದಾವೆ, ಅಲ್ಲಿಗೆ ಮನುಷ್ಯರು ಹೋಗೋದಕ್ಕೆ ಹೇಗ್ ಸಾಧ್ಯ ಅಂತ ಹೇಳ್ತಾಳೆ. ಅದಕ್ಕೆ ಶಿರ್ಲಿ, ನೀವು ತುಂಬಾನೇ ಭಯ ಪಟ್ಕೊಂಡಿದ್ದೀರಾ, ನಾವು ಯಾವುದೇ ಕಾರಣಕ್ಕೂ ಡ್ರ್ಯಾಗನ್ ಬೋನ್ ಎಲಿಸ್ಟೆಲ್ ಸ್ಟೋನ್ ನ ಹುಡುಕೋದು ನಿಲ್ಸೋದಿಲ್ಲ, ಎಷ್ಟೇ ಕಷ್ಟ ಆದ್ರೂ ಕೂಡ ನಾವು ಅದನ್ನ ಹುಡುಕೆ ಹುಡುಕ್ತೀವಿ, ನಿಮ್ ತರ ಅಂಧ ಬದುಕನ್ನ ಬದುಕೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಬ್ಲೈಂಡ್ ಚೈನ್, ನಾನು ಅಂದಾನ, ನನ್ನ ಕಣ್ಣನ್ನ ನೋಡುವಂತ ಶಕ್ತಿ ನಿಮ್ಗಿದೆಯಾ ಅಂತ ಹೇಳಿ ಅವರ ಕಣ್ಗಳನ್ನ ಎಲ್ಲರಿಗೂ ತೋರಿಸ್ತಾರೆ. ಅವ್ರ ಕಣ್ಗಳು ಫುಲ್ ರೆಡ್ ಆಗಿರ್ತವೆ. ಅದನ್ನು ನೋಡಿ ಎಲ್ಲರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಡೇ ಎಲ್ಲರೂ ಹಿಡನ್ ಡ್ರ್ಯಾಗನ್ ಇರುವಂತಹ ಮೌಂಟೇನ್ ಹುಡ್ಕೊಂಡು ಹೋಗ್ತಾರೆ. ಹಾಗೆ ಅವ್ರುಗಳು ಹೊರಡ್ತಿರ್ಬೇಕಾದ್ರೆ ರಸ್ತೆ ಮಧ್ಯೆ ಬಂಡೆಗಳು ಕುಸಿದು ಬಿದ್ದಿರೋದು ಬಸ್ ಡ್ರೈವರ್ಗೆ ಕಾಣಿಸುತ್ತೆ. ಅದರಿಂದ ಅವನು ಇಮಿಡಿಯೇಟ್ ಆಗಿ ಬ್ರೇಕ್ ಹಾಕ್ತಾನೆ. ಅವಾಗ ಅವ್ರು ಹೋಗ್ತಿದ್ದಂತ ಬಸ್ಸು ಪ್ರಪಾತದ ತುತ್ತ ತುದಿಗೆ ಬಂದು ನಿಂತ್ಕೊಳ್ಳುತ್ತೆ. ಇನ್ನು ಸ್ವಲ್ಪ ಮುಂದೆ ಹೋಗಿದ್ರೆ ಬಸ್ ಸಮೇತ ಅವರುಗಳು ಪ್ರಪಾತದ ಕೆಳಗೆ ಬಿದ್ದೋಗ್ತಿದ್ರು. ನಂತರ ಅವರು ಬಂಡೆಗಳ ಕುಸಿದಂತ ಜಾಗಕ್ಕೆ ಬಂದು ನೋಡಿದ್ರೆ ಅಲ್ಲಿ ಕೆಲವು ಮನುಷ್ಯರ ಬಾಡಿಗಳನ್ನ ಇಟ್ಟಿರುವಂತಹ ಮಣ್ಣಿನ ಗೊಂಬೆಗಳಿರ್ತವೆ. ಇದು ಗ್ರೀಕ್ ಆಚರಣೆ ಅಂತ ಅವರುಗಳಿಗೆ ಗೊತ್ತಾಗುತ್ತೆ. ಅಲ್ಲಿರುವಂತಹ ಕೀಟಗಳಿಗೆ ಆಹಾರ ಆಗೋ ರೀತಿ ಸತ್ತ ಮನುಷ್ಯರ ಬಾಡಿಗಳನ್ನ ಈ ಬೊಂಬೆ ಒಳಗಡೆ ಇಡೋದು ಇಲ್ಲಿನ ಪದ್ಧತಿ ಅಂತ ಹುಬಾಯಿ ಹೇಳ್ತಾನೆ. ಅದಾದ್ಮೇಲೆ ಇವರುಗಳು ಒಂದು ಜಾಗಕ್ಕೆ ಬರ್ತಾರೆ. ಅಲ್ಲಿಗೆ ಹುಬಾಯಿ ಇದಕ್ಕಿಂತ ಮುಂಚೆನೆ ಬಂದಿರ್ತಾನೆ. ಆ ಜಾಗದಲ್ಲಿ ಶಿಯಾನ್ ಅಂತ ಒಬ್ರು ಇರ್ತಾರೆ. ಅವರು ಹುಬಾಯಿನ ನೋಡಿ ತುಂಬಾ ಖುಷಿ ಪಡ್ತಿರ್ತಾರೆ. ಹುಬಾಯಿ ಕೂಡ ಅವರನ್ನು ನೋಡಿ ತುಂಬಾ ಖುಷಿ ಪಡ್ತಾನೆ. ಹುಬಾಯಿ ಇದರ ಹಿಂದೆ ಗ್ರೀಕ್ ದೇಶಕ್ಕೆ ಸೈನಿಕರಿಗೆ ಕೆಲಸ ಮಾಡ್ತಿರ್ತಾನೆ. ಆ ಸಮಯದಲ್ಲಿ ಹುಬಾಯಿ ಇಲ್ಲಿ ವಾಸವಾಗಿದ್ದ. ಹೀಗೆ ಎಲ್ಲರೂ ಕಾಫಿ ಕುಡಿತಾ ಇರಬೇಕಾದ್ರೆ ಹುಬಾಯ್ ಶಿಯಾಂಗ್ಗೆ ಹಿಡನ್ ಡ್ರ್ಯಾಗನ್ ಮೌಂಟೇನ್ ಹತ್ರ ಹೋಗೋಕೆ ಯಾವ್ದಾದ್ರು ದಾರಿ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಅವರು ಅಲ್ಲಿಗೆ ಹೋಗೋದಕ್ಕೆ ಒಂದೇ ಒಂದು ದಾರಿ ಇದೆ, ಆದ್ರೆ ಇವಾಗ ಅಲ್ಲಿಗೆ ಯಾರು ಹೋಗೋದಿಲ್ಲ, ಆ ಪರ್ವತ ತುಂಬಾನೇ ಅಪಾಯಕಾರಿಯಾಗಿದೆ ಅಂತ ಹೇಳ್ತಾರೆ. ಅವಾಗ ಅಲ್ಲಿಗೆ ಕಾಕ್ಯು ಬಂದು ಹುಬಾಯ್ ಅಂಕಲ್ ನಿಮ್ಮನ್ನ ನೋಡಿ ಎಷ್ಟು ದಿನ ಆಯ್ತು, ಯಾವಾಗ ಬಂದ್ರಿ ಅಂತ ಕೇಳ್ತಾಳೆ. ಇವಳು ಶಿಯಾನ್ನ ಮಗಳು, ತುಂಬಾನೇ ಬೆಳೆದ್ಬಿಟ್ಟಿದ್ದಾಳೆ. ಹುಬಾಯಿಗೆ ಇವಳನ್ನ ಗುರ್ತು ಇಡಕ್ಕೆ ಆಗ್ಲಿಲ್ಲ. ಆವಾಗ ಅವಳ ತಾಯಿಯೇ ಅವಳನ್ನ ಹುಬಾಯಿಗೆ ಪರಿಚಯ ಮಾಡಿ ನಾಳೆ ನಿನಗೆ ಕಾಂಕ್ಯು ಆ ಪರ್ವತದ ಹತ್ತಿರ ಕರ್ಕೊಂಡು ಹೋಗ್ತಾಳೆ, ನೀವು ತುಂಬಾನೇ ಹುಷಾರಾಗಿರ್ಬೇಕು ಅಂತ ಹೇಳ್ತಾಳೆ. ಅದಾದ್ಮೇಲೆ ಅವತ್ತು ರಾತ್ರಿ ಎಲ್ಲರೂ ಅಲ್ಲೇ ಉಳ್ಕೊಂತಾರೆ. ಅವತ್ತು ರಾತ್ರಿ ಊಟ ಆದ್ಮೇಲೆ ಎಲ್ಲರೂ ಹೊರಗಡೆ ಬಂದು ನೋಡಿದ್ರೆ ಎಲ್ಲಾ ಕಡೆ ಮಿಂಚಿನ ಹುಳುಗಳು ಹಾರಾಡ್ತಾ ಇರ್ತಾವೆ. ಅವುಗಳಿಗೆ ಫಿರೆ ಫ್ಲೀಸ್ ಅಂತ ಕರೀತಾರೆ. ಆ ಹುಳುಗಳಲ್ಲಿ ಒಂದನ್ನ ಫ್ಲಾಟ್ ಹಿಡ್ಕೊಂಡೋಗಿ ಅಂತ ಹೋಗ್ತಾನೆ. ಆವಾಗ ಅದು ಸುಟ್ಟು ಬಿಡುತ್ತೆ. ಅದನ್ನು ನೋಡಿ ಕಾಂಕ್ಯು ಈ ಹುಳುಗಳನ್ನ ಯಾವುದೇ ಕಾರಣಕ್ಕೂ ಮುಟ್ಟಬೇಡಿ, ಇವುಗಳನ್ನ ಯಾರು ಮುಟ್ತಾರೋ ಅವುಗಳು ಸಾಯುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾಳೆ. ಹುಳುಗಳನ್ನ ಬಾಟಲಿಯಲ್ಲಿ ಇದ್ದಂತದನ್ನು ತೋರಿಸ್ತಾಳೆ. ಈ ಹುಳು ಇಲ್ಲಿದ್ದಂತ ಮಿಂಚು ಹುಳುಗಳಿಗೆ ರಾಜ. ಈ ರಾಜನ ಸ್ಮೆಲ್ ಅನ್ನ ಇಟ್ಕೊಂಡು ಎಲ್ಲ ಹುಳುಗಳು ಈ ಹುಳನ ಪಾಲು ಮಾಡ್ತಾವೆ ಅಂತ ಹೇಳ್ತಾಳೆ. ಆ ಹುಳನ ಕಾನ್ಕ್ಯೂ ಲಾಂಗ್ ಲೀನ್ ಕೈಲಿ ಕೊಡ್ತಾಳೆ. ಅವಳು ಆ ಹುಳನ ಇಟ್ಕೊಂಡು ತುಂಬಾ ಖುಷಿಯಿಂದ ಆಟ ಆಡ್ತಾ ಇರ್ತಾಳೆ. ಅವಳ ಜೊತೆ ಫ್ಯಾಟಿನ್ ಕೂಡ ಎಂಜಾಯ್ ಮಾಡ್ತಾ ಇರ್ತಾನೆ. ಹೇಳ್ಬೇಕಂದ್ರೆ ಇವರಿಬ್ರು ತುಂಬಾನೇ ಒಬ್ರಿಗೊಬ್ರು ಪ್ರೀತಿ ಮಾಡ್ತಿರ್ತಾರೆ. ಅವ್ರ ಜೊತೆ ಗೋಲ್ಡ್ ಟೂತ್ ಕೂಡ ಸೇರ್ಕೊಂತಾನೆ. ಅವ್ರನ್ನ ನೋಡಿ ಶೇರ್ಲಿ ಮತ್ತು ಹುಬಾಯಿ ಕೂಡ ತುಂಬಾನೇ ಖುಷಿ ಪಡ್ತಿರ್ತಾರೆ. ಹೀಗಿರ್ಬೇಕಾದ್ರೆ ನೆಕ್ಸ್ಟ್ ಡೇ ಎಲ್ಲರೂ ಕ್ಯಾಂಕ್ಯೂನ ಕರ್ಕೊಂಡು ಹಿಡನ್ ಡ್ರ್ಯಾಗನ್ ಇರುವ ಮೌಂಟೇನ್ ಕಡೆ ಹೊರಟೋಗ್ತಾರೆ. ಆ ಮೌಂಟೇನ್ ತುಂಬಾ ಕಷ್ಟಕರವಾಗಿರುತ್ತೆ. ಆದ್ರೂ ಎಲ್ಲರೂ ತುಂಬಾ ಕಷ್ಟಪಟ್ಟು ಆ ದಾರಿಯಲ್ಲಿ ಸಾಗ್ತಾ ಇರ್ತಾರೆ. ಒಂದು ಜಾಗಕ್ಕೆ ಬರ್ತಾರೆ. ಅಲ್ಲಿ ಅವ್ರಿಗೆ ಹಿಡನ್ ಡ್ರ್ಯಾಗನ್ ಮೌಂಟೇನ್ ಕಾಣುತ್ತೆ. ಅದನ್ನ ಕಾಂಕ್ಯೂ ಎಲ್ಲರಿಗೂ ತೋರಿಸಿ ನೀವುಗಳು ಈ ತೆಪ್ಪದಿಂದ ಮುಂದೆ ಹೋಗಿ ಅಂತ ಹೇಳಿ ಅವಳು ಅಲ್ಲಿಂದ ವಾಪಸ್ ಹೋಗ್ತಾಳೆ. ಅದರಿಂದ ಎಲ್ಲರೂ ತೆಪ್ಪನ ತಗೊಂಡು ಹಿಡನ್ ಡ್ರ್ಯಾಗನ್ ಮೌಂಟೇನ್ ಕಡೆ ಹೋಗ್ತಿರ್ತಾರೆ. ಆ ನದಿ ಒಂದು ಕೆ ಒಳಗಡೆ ಹೋಗಿರುತ್ತೆ. ಅವಾಗ ನಮ್ಗೆ ಗೊತ್ತಾಗುತ್ತೆ ಫ್ಯಾಟಿನ್ ಕ್ಯಾಂಕ್ಯೂ ಕೊಟ್ಟಂತಹ ಫೀರ ಫ್ಲಿಸ್ ನ ಅವನ ಜೊತೆ ತಗೊಂಡ್ ಬಂದಿದ್ದಾನೆ ಅಂತ. ಎಲ್ಲರೂ ಕೆ ಒಳಗಡೆ ಹೋಗ್ತಿರ್ಬೇಕಾದ್ರೆ ಅಲ್ಲಿಯೂ ಕೆಲವು ಸ್ಟೋನ್ಗಳು ಹೊಳಿತಾ ಇರ್ತಾವೆ. ಅವುಗಳಿಗೆ ಲೈಟ್ ಮಾಸ್ ಅಂತ ಕರೀತಾರೆ. ಅದರಿಂದ ಕೇವು ತುಂಬಾನೇ ಸುಂದರವಾಗಿ ಕಾಣಿಸ್ತಾ ಇರುತ್ತೆ. ಆ ನದಿಗೆ ಮೀನುಗಳು ಕೂಡ ಇರ್ತವೆ. ಆದ್ರೆ ಆ ಮೀನುಗಳು ತುಂಬಾನೇ ಡೇಂಜರ್ಸ್ ಆಗಿರ್ತವೆ. ಆ ಮೀನನ್ನ ಮುಟ್ಟೋದಕ್ಕೆ ಅಂತ ಫ್ಯಾಕ್ಟ್ರಿ ಟ್ರೈ ಮಾಡಿದಾಗ ಅದು ಅವನ ಕೈಗೆ ಕಚ್ಚಿ ಬಿಡುತ್ತೆ. ಅವಾಗ ಅವನ ಕೈಯಿಂದ ಸ್ವಲ್ಪ ರಕ್ತ ನೀರು ಒಳಗಡೆ ಹೋಗುತ್ತೆ. ಆ ರಕ್ತದ ಸ್ಮೆಲ್ ಗಳನ್ನ ಇಟ್ಕೊಂಡು ತುಂಬಾ ಮೀನುಗಳು ಅವ್ರ ಹತ್ರ ಬಂದು ಅವ್ರಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಅವುಗಳಿಂದ ಬಚಾವ್ ಆಗೋದಕ್ಕೆ ಎಲ್ಲರೂ ಆ ಮೀನುಗಳಿಗೆ ಹೊಡೆದು ಅವುಗಳನ್ನ ಸಾಯಿಸ್ತಾ ಇರ್ತಾರೆ. ಅವಾಗ ಅವ್ರಿಗೆ ಇನ್ನೊಂದು ಸಮಸ್ಯೆ ಎದುರಾಗುತ್ತೆ. ಅವ್ರುಗಳು ಹೋಗ್ತಿರುವಂತಹ ಕೆ ಒಳಗಡೆ ಅಲ್ಲಿನ ಜನರು ಸತ್ತಿರುವಂತಹ ಮನುಷ್ಯರ ಬಾಡಿಗಳನ್ನ ಇನ್ಸೆಕ್ಟ್ಸ್ಗೋಸ್ಕರ ಹ್ಯಾಂಗ್ ಮಾಡಿರ್ತಾರೆ. ಅವುಗಳು ಮಿಸ್ ಆಗಿ ನೀರೊಳಗಡೆ ಬಿದ್ದಿದ್ರಿಂದ ಅದ್ರೊಳಗಡೆ ಇದ್ದಂತಹ ಇನ್ಸೆಕ್ಟ್ಸ್ ಗಳೆಲ್ಲ ಹೊರಗಡೆ ಬಂದು ಅವ್ರಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಆವಾಗ ಅವರು ಆ ಎಲ್ಲ ಹುಳುಗಳಿಂದ ಬಚಾವಾಗೋದಕ್ಕೆ ಫೈರ್ ಗನ್ ತಗೊಂಡು ಎಲ್ಲ ಕಡೆ ಬೆಂಕಿಯನ್ನ ಸ್ಪ್ರೆಡ್ ಮಾಡ್ತಾರೆ. ಹಾಗೆ ಆ ಒಳಗಡೆ ಬರ್ತಿರುವಂತಹ ಕೆ ಒಳಗಡೆ ಬಾಂಬ್ ಹಾಕಿ ಬ್ಲಾಸ್ಟ್ ಮಾಡ್ತಾರೆ. ಅದರಿಂದ ಹುಳುಗಳೇನು ಸತ್ತೋಗ್ತವೆ. ಆದ್ರೆ ಅವರು ಹೋಗ್ತಿರುವಂತ ನದಿ ತುಂಬಾ ಫೋರ್ಸ್ ಆಗಿ ಹರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಅವ್ರ ಕಡೆ ಇದ್ದಂತ ತೆಪ್ಪ ಕೂಡ ತುಂಬಾ ಸ್ಪೀಡ್ ಆಗಿ ಹೋಗ್ತಾ ಇರುತ್ತೆ. ಆಗ ಎಲ್ಲರೂ ತೆಪ್ಪನ ಗಟ್ಟಿಯಾಗಿ ಇಟ್ಕೊಂಡು ಆ ನದಿಯಲ್ಲಿ ತೇಲ್ತಾ ಒಂದು ಜಲಪಾತದ ಕೆಳಗೆ ಬಿದ್ದೋಗ್ತಾರೆ. ಅದು ತುಂಬಾ ಆಳ ಇರೋದ್ರಿಂದ ಯಾರಿಗೂ ಏನೂ ಆಗೋದಿಲ್ಲ. ಎಲ್ಲರೂ ಸೇಫ್ ಆಗಿ ದಡ ಸೇರ್ಕೊಳ್ತಾರೆ. ಆ ಜಾಗ ತುಂಬಾ ವಿಚಿತ್ರವಾಗಿರುತ್ತೆ. ಯಾಕೆಂದ್ರೆ ಅಲ್ಲಿ ಎಲ್ಲಾ ಕಡೆನೂ ತುಂಬಾ ಮಡಿಕೆಗಳು ಇರ್ತಾವೆ. ಆ ಮಡಿಕೆಗಳಿಂದ ಎಲ್ಲ ಕಡೆನೂ ತುಂಬಾ ಕೆಟ್ಟದಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಅದ್ರೊಳಗಡೆ ಸತ್ತೋದಂತ ಮನುಷ್ಯರ ಬಾಡಿಗಳು ಇರ್ತವೆ. ಆ ಮಡಿಕೆ ಮೇಲ್ಗಡೆ ಜಿಂಜು ರಾಜ್ಕುಮಾರಿ ಅವಳ ವಿರುದ್ಧ ಇರುವಂತಹ ಸೈನಿಕರನ್ನ ಸಾಯಿಸಿ ಅವರನ್ನ ಅದ್ರೊಳಗಡೆ ಇಟ್ಟಿದ್ದಾರೆ ಅಂತ ಬರೆದಿರುತ್ತೆ. ಆದ್ರೂ ಇವ್ರುಗಳು ಸ್ವಲ್ಪನೂ ಭಯ ಪಡದೆ ಆ ಜಾಗದಿಂದ ಸ್ವಲ್ಪ ಮುಂದೆ ಬಂದ್ರೆ ಅಲ್ಲಿ ತುಂಬಾ ದೊಡ್ಡದಾಗಿರುವಂತಹ ಒಂದು ಪ್ರಾಣಿಯ ಹೆಜ್ಜೆ ಗುರುತು ಇರುತ್ತೆ. ಯಾಕೆಂದ್ರೆ ಆ ಜಾಗದಲ್ಲಿ ದೈತ್ಯಾಕಾರದ ಜೈಂಟ್ ಲೀಡರ್ಸ್ ಗಳು ವಾಸವಾಗಿರ್ತವೆ. ಅವು ಅವ್ರುಗಳನ್ನ ನೋಡಿ ಅವರನ್ನ ತಿನ್ನುವುದಕ್ಕೆ ಅಂತ ಅವ್ರನ್ನ ಅಟ್ಯಾಕ್ ಮಾಡ್ತವೆ. ಆದ್ರಿಂದ ಅವರು ಅಲ್ಲಿಂದ ಓಡೋಗಿ ಒಂದ್ ಕಡೆ ಬಚ್ಚಿಟ್ಕೊಳ್ತಾರೆ. ಜೈಂಟ್ ಲಿಸರ್ಡ್ಸ್ ಅವರನ್ನ ಹುಡುಕ್ತಿರಬೇಕಾದ್ರೆ ಎಲ್ಲರೂ ಅಲ್ಲಿಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಾರೆ. ಅದು ಆ ಕ್ರಿಯೇಚರ್ ಗಳಿಗೆ ಗೊತ್ತಾಗಿ ಅವುಗಳು ಕೂಡ ಅವರಿಂದಾನೇ ಹೋಗ್ತವೆ. ಅವುಗಳಲ್ಲಿ ಒಂದು ಇನ್ನೇನು ಪ್ರೊಫೆಸರ್ ನ ಸಾಯಿಸಬೇಕು. ಅಷ್ಟರಲ್ಲಿ ಅದಕ್ಕೆ ಶಿರ್ಲಿ ಬಾಣದಿಂದ ಹೊಡೆದು ಹೇಗೋ ಮಾಡೋ ಅವರಿಂದ ಬಿದ್ದಂತ ಎರಡು ಜೈಂಟ್ ಲಿಸರ್ಡ್ಸ್ ಶಿರ್ಲಿ ಮತ್ತು ಉಬಾಯ್ ಸೇರ್ಕೊಂಡು ಪ್ಲಾನ್ ಮಾಡಿ ಸಾಯಿಸ್ಬಿಡ್ತಾರೆ. ಅದಾದ್ಮೇಲೆ ಅವ್ರುಗಳು ಅಲ್ಲಿಂದ ಓಡೋಗ್ತಿರ್ಬೇಕಾದ್ರೆ ಅವ್ರುಗಳಿಗೆ ಫ್ಲೋಟಿಂಗ್ ಐಸ್ಲ್ಯಾಂಡ್ ಕಾಣುತ್ತೆ. ಅದನ್ನ ನೋಡಿ ಎಲ್ರು ನಾವು ಅಲ್ಲಿ ಹೋದ್ರೆ ತುಂಬಾ ಸೇಫ್ ಆಗಿರ್ತೀವಿ ಅಂತ ಎಲ್ಲರೂ ಆ ಐಸ್ಲ್ಯಾಂಡ್ ಕಡೆ ಹೋಗ್ತಿರ್ಬೇಕಾದ್ರೆ ಒಂದು ಜಾಗದಲ್ಲಿ ತುಂಬಾನೇ ಜೈಂಟ್ ಲಿಸರ್ಡ್ಸ್ ಗಳು ಮಲಗಿರ್ತಾವೆ. ಅವು ಸಿಡಿಲಿನ ಶಬ್ದಕ್ಕೆ ಭಯ ಪಡ್ತಿರ್ತಾವೆ. ಅದನ್ನು ನೋಡಿ ಎಲ್ಲರೂ ಅಲ್ಲಿಂದ ಓಡೋಗಿ ಒಂದ್ ಕಡೆ ಬಚ್ಚಿಟ್ಕೊಂತಾರೆ. ಆ ಸಮಯದಲ್ಲಿ ಶಿರ್ಲಿ ಮತ್ತು ಹುಬಾಯಿ ಒಂದು ಪ್ಲಾನ್ ಮಾಡ್ತಾರೆ. ಆ ಕ್ರಿಯೇಚರ್ಗಳ ಮುಂದೆ ಓಡಾಡ್ತಾ ಒಂದು ಪ್ರಪಾತದ ತುತ್ತ ತುದಿಗೆ ಬಂದು ಅವುಗಳಿಗೆ ಕಾಣದ ರೀತಿ ಮರೆಯಾಗ್ತಾರೆ. ಅವರನ್ನು ಅಟ್ಯಾಕ್ ಮಾಡಕ್ಕಂತ ಬಂದ ಜೈಂಟ್ ಲಿಸಾರ್ಡ್ಸ್ ಪ್ರಪಾತದಿಂದ ಕೆಳಗಡೆ ಬಿದ್ದೋಗ್ತಾವೆ. ಆದ್ರೂ ಕೂಡ ಇನ್ನೂ ಉಳಿದಂತ ಜೈಂಟ್ ಲಿಸಾರ್ಡ್ಸ್ ಗಳು ಅವ್ರ ಮೇಲೆ ಅಟ್ಯಾಕ್ ಮಾಡಕಂತ ಬರ್ತಿರ್ತಾವೆ. ಅದರಿಂದ ಅವರು ಅಲ್ಲಿಂದ ಓಡೋಗಿ ಫ್ಲೋಟಿಂಗ್ ಐಸ್ಲ್ಯಾಂಡ್ ಕಡೆ ಹೋಗ್ತಿರ್ತಾರೆ. ಆ ಐಸ್ಲ್ಯಾಂಡ್ ಗೆ ಒಂದೇ ಒಂದು ಮರ ಸೇತುವೆ ತರ ಇರುತ್ತೆ. ಅದನ್ನ ಇವರು ದಾಟೊತ್ತಿಗೆ ಅವ್ರಗಳ ಹಿಂದೆನೆ ಜೈಂಟ್ ಲಿಸಾರ್ಡ್ಸ್ ಗಳು ಬರ್ತಿರ್ತಾವೆ. ಅದನ್ನ ಹುಬಾಯಿ ನೋಡಿ ಸೇತುವೆ ತರ ಇದ್ದಂತ ಮರನ ಕಟ್ ಮಾಡಿ ಫ್ಲೋಟಿಂಗ್ ಐಸ್ಲ್ಯಾಂಡ್ ಕಡೆ ಹೋಗ್ತಾನೆ. ಅವಾಗ ಅವ್ರ ಹಿಂದೆ ಬಂದಂತ ಜೈಂಟ್ ಲಿಸಾರ್ಡ್ಸ್ ಗಳು ಕೆಳಗಡೆ ಬಿದ್ದು ಸತ್ತೋಗ್ತವೆ. ಅಷ್ಟರಲ್ಲಿ ಅಲ್ಲಿಗೆ ಬೆಳಕಾಗುತ್ತೆ. ಅವಾಗ ಐಸ್ಲ್ಯಾಂಡ್ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇರುತ್ತೆ ಅಂದ್ರೆ ಆ ಜಾಗ ಸ್ವರ್ಗದ ತರ ಇರುತ್ತೆ. ಅಲ್ಲಿ ತುಂಬಾನೇ ಘಮಘಮಿಸುವಂತ ಹೂಗಳು ಇರ್ತವೆ. ಗ್ರಾವಿಟಿ ಪವರ್ ಇಂದ ಆ ಐಸ್ಲ್ಯಾಂಡ್ ಗಾಳಿಯಲ್ಲಿ ತೇಲಾಡ್ತಾ ಇರುತ್ತೆ. ಆ ಜಾಗ ತುಂಬಾನೇ ಸೇಫ್ ಆಗಿರೋದ್ರಿಂದ ಅವತ್ ರಾತ್ರಿ ಇವ್ರುಗಳು ಅಲ್ಲೇ ಉಳ್ಕೋತಾರೆ. ಫೈರ್ ಕ್ಯಾಂಪ್ ಮಾಡ್ಕೊಂಡು ಎಲ್ಲರೂ ಹಾಡು ಹೇಳ್ತಾ ಎಂಜಾಯ್ ಮಾಡ್ತಿರ್ತಾರೆ. ಅಲ್ಲೇ ಪಕ್ಕದಲ್ಲಿ ಇದ್ದಂತ ನೀರೊಳಗಡೆ ಹಾರಿ ಸ್ವಿಮ್ಮಿಂಗ್ ಮಾಡ್ತಾ ತುಂಬಾ ಖುಷಿ ಪಡ್ತಿರ್ತಾರೆ.
ಅವತ್ ರಾತ್ರಿ ಅವ್ರುಗಳು ಅಲ್ಲಿ ಕಳೆದಿದ್ದು ಅವ್ರಿಗೆ ಗೊತ್ತೇ ಆಗೋಲ್ಲ. ದಿಢೀರಂತ ಬೆಳಕಾಗಿಬಿಡುತ್ತೆ. ಆದ್ರಿಂದ ಎಲ್ಲರೂ ರೆಡಿಯಾಗಿ ಹಿಡನ್ ಡ್ರ್ಯಾಗನ್ ಮೌಂಟೇನ್ ಹತ್ರ ಹೋಗೋಕೆ ಹೊರಡ್ತಾರೆ. ಆ ದಾರಿ ತುಂಬಾನೇ ಸುಂದರವಾಗಿರುತ್ತೆ. ಎಲ್ಲಿ ನೋಡಿದ್ರು ಘಮಘಮಿಸುವ ಹೂಗಳು ಇರುತ್ತವೆ. ಆ ಸೌಂದರ್ಯವನ್ನ ಎಂಜಾಯ್ ಮಾಡ್ತಾ ಎಲ್ರು ಮುಂದೆ ಹೋಗ್ತಿರ್ತಾರೆ. ಅವರು ಮುಂದೆ ಹೋಗ್ತಾ ಹೋಗ್ತಾ ಕೆಲವು ಜಾಗದಲ್ಲಿ ಅಲ್ಲಿ ಮಂಟಪಗಳು ಸಿಗ್ತವೆ. ಅವುಗಳ ಮುಂದೆನೆ ಹಿಡನ್ ಡ್ರ್ಯಾಗನ್ ಮೌಂಟೇನ್ ಕೂಡ ಇರುತ್ತೆ. ಎಲ್ಲರೂ ನಾವು ಅನ್ಕೊಂಡಿರೋ ಜಾಗ ತಲುಪಿದ್ವಿ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲೇ ಪಕ್ಕದಲ್ಲಿದ್ದ ನೀರಿಂದ ದೈತ್ಯಾಕಾರದ ಇಮೋಟಲ್ ಗ್ರಾಪ್ ಹೊರಗಡೆ ಬಂದು ಅವ್ರಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬರುತ್ತೆ. ಅವಾಗ ಎಲ್ಲರೂ ಒಂದೊಂದು ಕಡೆಯಿಂದ ಗ್ರಾಪ್ ಹತ್ರ ಬಂದು ಅದನ್ನ ಸಾಯಿಸೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಆದ್ರೂ ಕೂಡ ಆ ಇಮೋಟಲ್ ಗ್ರಾಪ್ಗೆ ಏನು ಆಗ್ತಿರೋದಿಲ್ಲ. ಆ ಗ್ರಾಪ್ ಲಿಂಗ್ ಲಾಂಗ್ ನ ಹೊಡ್ಸ್ಕೊಂಡು ಹೋಗಿ ಒಂದ್ ಕಡೆ ಬಿಸಾಕ್ಬಿಡುತ್ತೆ. ಅದರಿಂದ ಅವನಿಗೆ ತುಂಬಾನೇ ಇಂಜುರಿ ಆಗುತ್ತೆ. ಅವಾಗ ಅವಳು ಅಲ್ಲೇ ಪಕ್ಕದಲ್ಲಿ ಇದ್ದಂತ ಮರುದಿಮ್ಮೆಗಳ ಸಹಾಯದಿಂದ ಮೌಂಟೇನ್ ಮೇಲ್ಗಡೆ ಹತ್ತುತ್ತಾ ಇರ್ತಾಳೆ. ಆದ್ರೂ ಕೂಡ ಇಮೋಟಲ್ ಕ್ರಾಪ್ ಅವಳಿಂದಾನೇ ಹೋಗಿ ಅವಳನ್ನ ಸಾಯಿಸೋದಕ್ಕೆ ಟ್ರೈ ಮಾಡ್ತಿರುತ್ತೆ. ಆ ಸಮಯದಲ್ಲಿ ಅವಳು ಮಿಸ್ ಆಗಿ ಕೆಳಗಡೆ ಬೀಳ್ತಿರ್ತಾಳೆ. ಅಷ್ಟರಲ್ಲಿಗೆ ಫ್ಯಾಕ್ಟರಿ ಬಂದು ಅವಳನ್ನ ಕಾಪಾಡ್ತಾನೆ. ಆದ್ರೆ ಅಷ್ಟೊತ್ತಿಗೆ ಅವಳ ಬಾಡಿಯಿಂದ ಬ್ಲಡ್ ಬ್ಲೀಡಿಂಗ್ ಆಗೋದಕ್ಕೆ ಶುರುವಾಗಿರುತ್ತೆ. ಹೀಗಿರ್ಬೇಕಾದ್ರೆ ಪ್ರೊಫೆಸರ್ ಆ ಗ್ರಾಪ್ ನ ಸುತ್ತಮುತ್ತ ಗ್ರಾನೈಟ್ ಗಳನ್ನ ಬ್ಲಾಸ್ಟ್ ಮಾಡಿ ಅದನ್ನ ಒಂದ್ ಕಡೆ ಲಾಕ್ ಮಾಡ್ತಾರೆ. ಅವಾಗ ಅದು ಅಲ್ಲೇ ಸತ್ತೋಗಿರ್ಬೇಕು ಅಂತ ಎಲ್ಲರೂ ಅನ್ಕೊಂತಾರೆ. ಮತ್ತೆ ಅದು ಅಲ್ಲಿಂದ ಮೇಲ್ಗಡೆ ಎದ್ದು ವಾಪಸ್ ನೀರೊಳಗಡೆ ಹೋಗುತ್ತೆ. ಅದು ನೋಡಿದ ಹುಬಾಯ್ ಆ ಕ್ರಾಪ್ ಇಂದ ನೀರೊಳಗಡೆ ಹೋಗಿ ಅಲ್ಲಿ ವೈಫರ್ ಫಿಶ್ ಗಳು ಇರೋದು ಅವನು ಅಬ್ಸರ್ವ್ ಮಾಡ್ತಾನೆ. ಕ್ರಾಪ್ ಹತ್ರ ಹೋಗಿ ಅವನ ಕೈಯನ್ನು ಸ್ವಲ್ಪ ಕಟ್ ಮಾಡ್ಕೊಂಡು ಬ್ಲಡ್ ಬ್ಲೀಡಿಂಗ್ ಆಗೋ ತರ ಮಾಡ್ತಾನೆ. ಅದರಿಂದ ನೀರೊಳಗಡೆ ಇದ್ದಂತ ವೈಫರ್ ಫಿಶ್ ಗಳೆಲ್ಲ ಗ್ರಾಪ್ ಕಡೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಅದನ್ನ ನೋಡಿ ಉಭಯ್ ಅಲ್ಲಿಂದ ಮೇಲ್ಗಡೆ ಹೋಗ್ತಿರ್ತಾನೆ. ಅಷ್ಟರಲ್ಲಿ ಆ ಎಲ್ಲಾ ಫಿಶ್ ಗಳು ಕ್ರಾಪ್ ಹತ್ರ ಬಂದು ಅದನ್ನ ಪೀಸ್ ಪೀಸ್ ಮಾಡಿ ತಿಂದಾಕಿ ಉಬಾಯ್ ಕಡೆ ಹೋಗ್ತಿರ್ತಾವೆ. ಇನ್ನೇನವು ಉಬಾಯ್ ಹತ್ರ ಬಂದು ಅವನನ್ನ ಅಟ್ಯಾಕ್ ಮಾಡಬೇಕು. ಅಷ್ಟರಲ್ಲಿ ಮೇಲ್ಗಡೆ ಇದ್ದವರೆಲ್ಲ ಉಬಾಯ್ ಹತ್ರ ಬಂದು ಹಗ್ಗನ ಎಸೆದು ಅವನನ್ನ ಮೇಲ್ಗಡೆ ಜಕ್ಕೊಂತಾರೆ. ನಂತರ ನಾವೆಲ್ಲರೂ ಸೇಫ್ ಆದ್ವಿ ಅಂತ ತುಂಬಾ ಖುಷಿ ಪಡ್ತಿರ್ಬೇಕಾದ್ರೆ ಲಾಂಗ್ ಲಿಂಕ್ ಕೆಳಗಡೆ ಬಿದ್ದೋಗ್ಬಿಡ್ತಾಳೆ. ಅಷ್ಟೊತ್ತಿಗಾಗಲೇ ಅವಳ ಬಾಡಿಯಿಂದ ತುಂಬಾನೇ ಬ್ಲಡ್ ಬ್ಲೀಡಿಂಗ್ ಆಗಿರುತ್ತೆ. ಅದರಿಂದ ಅವಳು ಸತ್ತೋಗ್ತಾಳೆ. ಆಕೆಯನ್ನು ನೋಡಿ ಫ್ಯಾಟಿನ್ ತುಂಬಾನೇ ಅಳತಿರ್ತಾನೆ. ಆ ಘಟನೆಯಿಂದ ಎಲ್ಲರಿಗೂ ತುಂಬಾನೇ ನೋವಾಗುತ್ತೆ. ಅದರಿಂದ ಎಲ್ಲರೂ ಸೈಲೆಂಟ್ ಆಗಿ ಕೂತ್ಕೊಂಡು ದುಃಖ ಪಡ್ತಿರ್ತಾರೆ. ಆ ಸಮಯದಲ್ಲಿ ಅವ್ರಿಗೆ ಮೌಂಟೇನ್ ಮೇಲಿಂದ ಬೆಲ್ ಆಗ್ತಿರುವಂತ ಶಬ್ದ ಕೇಳುತ್ತೆ. ಹಾಗಾಗಿ ಎಲ್ಲರೂ ಲಾಂಗ್ ಲಿಂಗ್ ನ ಅಲ್ಲೇ ಪಕ್ಕದಲ್ಲಿ ಇದ್ದ ಪೆಟ್ಟಿಗೆ ಒಳಗಡೆ ಇಟ್ಟು ಆ ಪೆಟ್ಟಿಗೆಯನ್ನ ನೀರೊಳಗಡೆ ತೇಲಿ ಬಿಡ್ತಾರೆ. ಅದಾದ್ಮೇಲೆ ಪ್ರೊಫೆಸರ್ ಎಲ್ಲರಿಗೂ ನಾವುಗಳು ಸಲೆಂಡರ್ ಆಗೋಣ, ಏಳನೇ ವಾಕ್ಯದಲ್ಲಿ ಅದೇ ಇರೋದು, ಯಾವಾಗ ನಾವುಗಳು ಸಲೆಂಡರ್ ಆಗ್ತೀವೋ ಆವಾಗ ನಾವು ಸೇಫ್ ಆಗ್ತೀವಿ ಅಂತ, ನಮ್ಗಿರೋದು ಇದು ಒಂದೇ ದಾರಿ ಅಂತ ಪ್ರೊಫೆಸರ್ ಹೇಳ್ತಾನೆ. ಅದಕ್ಕೆ ಹುಬೈ ನಾವು ಹಾಗೆ ಮಾಡಿದ್ರೆ ನಮ್ಮ ಸ್ನೇಹಿತರು ಶಾಪದಿಂದ ಮುಕ್ತರಾಗ್ತಾರ ಅಂತ ಕೇಳ್ತಾನೆ. ಅವಾಗ ಪ್ರೊಫೆಸರ್ ನಾವುಗಳು ಇಲ್ಲಿ ಪ್ರಾಣ ಬಿಡೋದಕ್ಕಿಂತ ವಾಪಸ್ ಮನೆಗೆ ಹೋಗಿ ಇರುವಷ್ಟು ದಿನ ನಮ್ಮ ಫ್ಯಾಮಿಲಿ ಜೊತೆ ಖುಷಿಯಾಗಿರೋಣ ಅಂತ ಹೇಳ್ತಾನೆ. ಲಾಂಗ್ ಲಿನ್ ಇಲ್ಲಿಗೆ ಬರದೇ ಇದ್ದಿದ್ರೆ ಅವಳು ಇಷ್ಟಪಟ್ಟಿದ್ದ ಫ್ಯಾಟಿ ಜೊತೆ ಮದುವೆ ಆಗ್ತಿತ್ತು, ಇರುವಷ್ಟು ದಿನ ಸಂತೋಷದಿಂದ ಕಳೀತಾ ಇದ್ಲು. ಆದ್ರೆ ಅವಳು ಇಲ್ಲಿಗೆ ಬಂದು ಅವಳು ಸಾವನ್ನ ಅವಳು ಬರಮಾಡಿಕೊಂಡ್ಲು ಅಂತ ಪ್ರೊಫೆಸರ್ ಹೇಳ್ತಾನೆ. ಆ ಮಾತನ್ನ ಕೇಳಿ ಶಿರ್ಲಿ, ಇದೆಲ್ಲ ಆಗಿದ್ದು ನನ್ನಿಂದಾನೆ, ನಾನೇ ಎಲ್ಲರನ್ನೂ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದು, ಮತ್ತೆ ಈ ತಪ್ಪಾಗೋದಕ್ಕೆ ನಾ ಬಿಡೋದಿಲ್ಲ, ಯಾರೆಲ್ಲ ಇಲ್ಲಿಂದ ವಾಪಸ್ ಹೋಗೋದಕ್ಕೆ ಇಷ್ಟಪಡ್ತೀರಾ ಅವರುಗಳ ಕೈನ ಮೇಲ್ಗಡೆ ಎತ್ತಿ ಅಂತ ಹೇಳ್ತಾಳೆ. ಆಗ ಹುಬೈನ ಬಿಟ್ಟು ಮಿಕ್ತರೆಲ್ಲರೂ ಕೈನ ಮೇಲ್ಗಡೆ ಎತ್ತಾರೆ. ಅದನ್ನ ನೋಡಿದ ಉಬಾಯ್, ಈ ಸಮಸ್ಯೆನ ಇನ್ನು ಮುಂದೆ ನಾನು ಮುಂದುವರೋದಕ್ಕೆ ಬಿಡೋದಿಲ್ಲ, ಯಾಕೆಂದ್ರೆ ಜಿಂಜು ಮಹಾರಾಣಿ ಶಾಪಕ್ಕೆ ನಾನು ಕೂಡ ಬಲಿಯಾಗಿದ್ದೀನಿ ಅಂತ ಹೇಳಿ ಅವರ ಬೆನ್ಮೇಲೆ ಇರುವ ಮಾರ್ಕನ್ನ ಎಲ್ಲರಿಗೂ ತೋರಿಸಿ ಇದು ಒಂದು ವೈರಸ್ ಇದ್ದಂತೆ, ಇದ್ರ ಜೊತೆ ನಾನು ಹೋರಾಡ್ಲೇಬೇಕು. ಈ ಶಾಪನ ಸೃಷ್ಟಿ ಮಾಡಿರೋ ಮಹಾರಾಣಿನ ನಾನು ಅವಳನ್ನ ಭೇಟಿ ಮಾಡಿ ಅವಳ ಹತ್ರ ಈ ಶಾಪನ ವಿಮೋಚನೆ ಮಾಡಿ ಅಂತ ಕೇಳ್ತೇನೆ ಅಂತ ಹೇಳಿ ಅವನು ಹಿಡನ್ ಡ್ರ್ಯಾಗನ್ ಮೌಂಟೇನ್ ಹತ್ತಕ್ಕೆ ಹೋಗ್ತಾನೆ. ಅವನು ನೋಡಿ ಶಿರ್ಲಿ ಕೂಡ ಅವನ ಹಿಂದೆನೆ ಹೋಗ್ತಾಳೆ. ಯಾಕಂದ್ರೆ ಹುಬೈನ ಅವಳು ತುಂಬಾನೇ ಪ್ರೀತಿ ಮಾಡ್ತಿರ್ತಾಳೆ. ಅವರಿಬ್ಬರು ನೋಡಿ ಪ್ಯಾಟಿ ಮತ್ತು ಗೋಟುತ್ ನಾವು ಕೂಡ ನಿಮ್ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳ್ತಾರೆ. ಅವಾಗ ಪ್ರೊಫೆಸರ್ ನಾನು ನಿಮ್ ಜೊತೆ ಬರಲ್ಲ ಅಂತ ಹೇಳ್ತಾನೆ. ಆದ್ರೆ ಹೊರಗಡೆ ನಿಂತು ಕಾಯ್ತಾ ಇರ್ತೀನಿ, ನಾವೆಲ್ಲ ಹಿರಿಯರು, ನಮ್ ಕಣ್ ಮುಂದೆ ನೀವು ಸಾಯೋದನ್ನ ನಮಗೆ ನೋಡೋಕ್ ಆಗೋಲ್ಲ. ಆದ್ರೆ ನಾನು ಯಾತಕ್ಕೆ ಹೊರಗಡೆ ಇರ್ತೀನಿ ಅಂದ್ರೆ ನಿಮ್ಮ ಬಾಡಿಗಳನ್ನ ವಾಪಸ್ ಮನೆ ತಗೊಂಡು ಹೋಗೋದಕ್ಕೆ ಅಂತ ಹೇಳ್ತಾನೆ. ಅದರಿಂದ ಉಬಾಯ್, ಶಿರ್ಲಿ, ಪ್ಯಾಟಿನ್ ಮತ್ತು ಗೊಟ್ಟುತ್ ಎಲ್ಲರೂ ಹಿಡನ್ ಡ್ರ್ಯಾಗನ್ ಮೌಂಟೇನ್ ಅನ್ನ ಹತ್ತೋಕೆ ಶುರು ಮಾಡ್ತಾರೆ. ತುಂಬಾ ಸಮಯದ ನಂತರ ಅವರುಗಳು ಮೌಂಟೇನ್ ನ ಮೇಲ್ಗಡೆ ಬರ್ತಾರೆ. ಅಲ್ಲಿ ಅವರಿಗೆ ಸ್ವರ್ಗದ ತರ ಒಂದು ಬಾಗಿಲು ಸಿಗುತ್ತೆ. ಅದರ ಒಳಗಡೆ ಎಲ್ಲರೂ ಹೋಗ್ತಿರ್ಬೇಕಾದ್ರೆ ಆ ಅರಮನೆ ಗಾಳಿಯಲ್ಲಿ ತೇಲ್ತಾ ಇರುತ್ತೆ. ಅವರುಗಳು ಆ ದಾರಿಯಲ್ಲಿ ಹಾಗೆ ಸ್ವಲ್ಪ ಮುಂದೆ ಬಂದಾಗ ಒಂದು ಜಾಗದಲ್ಲಿ ಅವರಿಗೆ ರಾಜನ ವಿಗ್ರಹ ಕಾಣುತ್ತೆ. ಆ ವಿಗ್ರಹದ ಕೈಯಲ್ಲಿ ಅವರುಗಳು ಹುಡುಕ್ತಿರುವಂತಹ ಡ್ರ್ಯಾಗನ್ ಬೋನ್ ಅಲಿಸ್ಟೆಲ್ ಸ್ಟೋಮ್ ಇರುತ್ತೆ. ಅದನ್ನ ಅವರುಗಳು ಇನ್ನೇನ್ ತಗೋಬೇಕು ಅಷ್ಟರಲ್ಲಿ ಅಲ್ಲಿಗೆ ಸ್ಕಾರ್ಪಿಯನ್ಸ್ ಗಳು ಬಂದು ಅವರುಗಳು ಸುತ್ತ ಸುತ್ತುವರಿತವೆ. ಅವಾಗ ಆ ಸ್ಕಾರ್ಪಿಯನ್ಸ್ ಗಳ ಮಧ್ಯೆ ದೊಡ್ಡ ಯುದ್ಧನೇ ನಡೆಯುತ್ತೆ. ಎಲ್ಲರೂ ಆ ಕ್ರಿಯೇಚರ್ ಗಳ ಜೊತೆ ಫೈಟ್ ಮಾಡ್ತಿರ್ಬೇಕಾದ್ರೆ ಉಭಯ್ ಓಡೋಗಿ ಆ ರಾಜನ ಕೈಯಲ್ಲಿ ಇದ್ದಂತ ಆ ಡ್ರ್ಯಾಗನ್ ಬೋನ್ ಸೆಲೆಸ್ಟಿಯಲ್ ಸ್ಟೋಮ್ ಅನ್ನ ತಗೊಂಡ್ ಬಿಡ್ತಾನೆ. ಅಲ್ಲಿದ್ದಂತ ಗಂಟೆಗಳೆಲ್ಲ ಶಬ್ದ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಆ ಶಬ್ದನ ಕೇಳಿಸಿಕೊಂಡು ಅಲ್ಲಿಗೆ ಬಂದಂತಹ ಮಾನ್ಸ್ಟರ್ ಸ್ಕಾರ್ಪಿಯನ್ಸ್ ಗಳೆಲ್ಲ ಹೊರಟೋಗ್ತವೆ. ಆ ಜಾಗದಲ್ಲಿ ಮತ್ತೆ ಕತ್ಲು ಆವರಿಸಿಕೊಳ್ಳುತ್ತೆ. ಗಂಟೆಗಳಿಂದ ಬರ್ತಿರುವಂತ ಶಬ್ದನ ಅವುಗಳ ಕಿವಿಯಿಂದ ಕೇಳಿಸ್ಕೊಳ್ಳಕ್ಕೆ ಆಗ್ತಿರ್ಲಿಲ್ಲ. ಅಷ್ಟೊಂದು ವಿಕೃತವಾಗಿರುತ್ತೆ ಆ ಶಬ್ದ. ಆ ಸಮಯದಲ್ಲಿ ಸಾವಿರಾರು ವರ್ಷಗಳಿಂದ ಡ್ರ್ಯಾಗನ್ ಬೋನ್ ಸೆಲೆಸ್ಟಿಯಲ್ ಸ್ಟೋಮ್ ಅನ್ನ ಕಾಯುತ್ತಿದ್ದ ಸ್ನೇಕಿಂಗ್ ಹೊರಗಡೆ ಬರುತ್ತೆ. ಅದು ತುಂಬಾ ದೈತ್ಯಕಾರವಾಗಿರುತ್ತೆ. ಅವಾಗ ನಮ್ಗೆ ಹಿಂದೆ ನಡೆದಂತ ಸ್ಟೋರಿಯನ್ನ ತೋರಿಸ್ತಾರೆ. ಅದು ಏನಂದ್ರೆ ಸಾವಿರಾರು ವರ್ಷಗಳ ಹಿಂದೆ ಜಿಂಜೋ ಡ್ರ್ಯಾಗನ್ ಬೋನ್ ಸೆಲೆಸ್ಟಿಯಲ್ ಸ್ಟೋಮ್ ಅನ್ನ ಕಾಪಾಡ್ಕೊಳ್ಳೋದಕ್ಕೆ ಒಂದು ಸ್ನೇಕಿಂಗ್ ಮರಿಗೆ ಅದನ್ನ ಕೊಟ್ಟು ಅವಳ ರಾಜ್ಯದಿಂದ ದೂರ ಕಳಿಸ್ತಾಳೆ. ಅವಾಗ ಆ snake dragon bone celestial stone ಅನ್ನ ತಗೊಂಡು ತುಂಬಾ ವರ್ಷಗಳ ಕಾಲ ಇಡೀ ದೇಶವನ್ನೇ ತಿರುಗಾಡಿ ಕೊನೆಗೆ ಅದು ಒಂದು ಬೆಟ್ಟದ ಮೇಲ್ಗಡೆ ಬಂದು ವಿಶ್ರಾಂತಿ ಪಡೆಯೋದಕ್ಕೆ ಶುರು ಮಾಡುತ್ತೆ. ಅದು ತುಂಬಾ ವರ್ಷಗಳ ಕಾಲ ಅಲ್ಲೇ ಇದ್ದಿದ್ರಿಂದ ಅದರ ಮೇಲ್ಗಡೆ ಗಿಡ ಮರ ಬೆಳೆಯೋದಕ್ಕೆ ಶುರು ಆಗಿರ್ತವೆ. ಆದ್ದರಿಂದ ಇದು ಇಲ್ಲಿವರೆಗೂ ಯಾರಿಗೂ ಕಾಣಿಸ್ತೇ ಇರೋದಿಲ್ಲ. ಆದ್ರೆ ಈಗ ಒಬ್ಬ ಡ್ರ್ಯಾಗನ್ ಬೋನ್ ಸೆಲೆಸ್ಟಿಯಲ್ ಸ್ಟೋಮ್ ಅನ್ನ ಸ್ಪರ್ಶ ಮಾಡಿದ್ರಿಂದ ಅದು ಮೇಲ್ಗಡೆ ಬಂದಿರುತ್ತೆ. ಅದನ್ನು ನೋಡಿ ಎಲ್ಲರೂ ಅಲ್ಲಿಂದ ಓಡೋಗ್ತಾ ಇರ್ತಾರೆ. ಅವಾಗ ಆ ಸ್ನೇಕಿಂಗ್ ಅವ್ರುಗಳು ಯಾ ಕಡೆಯಿಂದಲೂ ಓಡೋಗ್ದಿರೋ ಹಾಗೆ ಲಾಕ್ ಮಾಡಿ ಅವ್ರುಗಳನ್ನು ಸಾಯಿಸೋದಕ್ಕೆ ಅಟ್ಯಾಕ್ ಮಾಡುತ್ತೆ. ಅದರಿಂದ ಅವರು ಬಚಾವಾಗ್ಬೇಕಂತ ಎಲ್ಲರೂ ಅಲ್ಲಿಂದ ಓಡೋಗ್ತಿರ್ಬೇಕಾದ್ರೆ ಫ್ಯಾಟಿ ಬ್ಯಾಗ್ ಒಳಗಡೆ ಇದ್ದಂತ ಮಿಂಚು ಹುಳದ ಬಾಕ್ಸ್ ಹೊರಗಡೆ ಬಿದ್ದಿರುತ್ತೆ. ಅದು ಸ್ವಲ್ಪ ಒಡೆದೋಗಿರುತ್ತೆ. ಅವಾಗ ಈ ಹುಳದ ಸ್ಮೆಲ್ ಎಲ್ಲ ಮಿಂಚು ಹುಳುಗಳಿಗೆ ಗೊತ್ತಾಗಿ ಅವು ಹಿಡನ್ ಡ್ರ್ಯಾಗನ್ ಮೌಂಟೇನ್ ಹತ್ರ ಬಂದ್ಬಿಡ್ತಾವೆ. ಆ ಹುಳುಗಳನ್ನ ನೋಡಿ ಸ್ನೇಕಿಂಗ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅಷ್ಟರಲ್ಲಿ ಮಿಂಚಿನ ಹುಳು ಬಾಟಲಿಂದ ಹೊರಗಡೆ ಹೋಗ್ತಿರುತ್ತೆ.
ಅಲ್ಲಿಂದ ಹಾರಾಡ್ತಾ ಹೋಗ್ತಾ ಇರುತ್ತೆ. ಅವಾಗ ಅಲ್ಲಿಗೆ ಪ್ರೊಫೆಸರ್ ಬಂದು ಆ ಮಿಂಚು ಹುಳನ ಹಿಡಿದು ಬಿಡ್ತಾನೆ. ಅದರಿಂದ ಅವನ ಕೈಗೆ ಬೆಂಕಿ ಹತ್ಕೊಳ್ಳುತ್ತೆ. ಆದ್ರೂ ಕೂಡ ಅದನ್ನ ಪ್ರೊಫೆಸರ್ ಹಿಡ್ಕೊಂಡು ಸ್ನೇಕಿಂಗ್ ಹತ್ರ ಓಡೋಗಿ ಅದರ ಬಾಯಿ ಒಳಗಡೆ ಹಾರ್ತಾನೆ. ಆದ್ರಿಂದ ಮಿಕ್ಕಿದಂತ ಮಿಂಚಿನ ಹುಳುಗಳು ಆ ಸ್ನೇಕಿಂಗ್ ಬಾಯಿಯ ಒಳಗಡೆ ಹೋಗ್ತಾವೆ. ಅವಾಗ ಆ ಸ್ನೇಕಿಂಗ್ ಸುಟ್ಟು ಭಸ್ಮವಾಗ್ತಾ ಇರುತ್ತೆ. ಆ ಸಮಯದಲ್ಲಿ ಆ ಜಾಗ ನೀರಿನಲ್ಲಿ ಮುಳುಗ್ತಾ ಇರುತ್ತೆ. ಅದನ್ನು ನೋಡಿ ಎಲ್ಲರೂ ನೀರೊಳಗಡೆ ಹಾರಿ ಸೇಫ್ ಆಗ್ತಾರೆ. ಅದಾದ್ಮೇಲೆ ಸ್ವಲ್ಪ ದಿನಗಳ ನಂತರ ಅವರುಗಳು ವಾಪಸ್ ಊರಿಗೆ ಬಂದು ತಲುಪ್ತಾರೆ. ನಂತರ ಪ್ರೊಫೆಸರ್ ಮತ್ತು ಲಾಂಗ್ ಲಿಂಗ್ ನ ಪ್ರಾರ್ಥನೆ ಮಾಡಿ ಅವರನ್ನ ಸ್ಮರಿಸ್ತಾ ಇರ್ತಾರೆ. ಹಾಗೆ ಅವರು ಡ್ರ್ಯಾಗನ್ ಬೋನ್ ಸೆಲೆಸ್ಟಿಯಲ್ ಸ್ಟೋನ್ ಅನ್ನ ಮತ್ತು ಮ್ಯೂಚನ್ ಆರ್ಬ್ ನ ಒಂದು ಮಾಡ್ತಾರೆ. ಅಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಕಾಮೆಂಟ್ ಏನೇ ಇದ್ರೂ ಕಾಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಸಿಗೋಣ ಮತ್ತೆ ಒಂದು ಅಮೇಜಿಂಗ್ ಆದಂತಹ ವಿಡಿಯೋದಲ್ಲಿ. ಧನ್ಯವಾದಗಳು.